ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಕಾರಣ ಏನಂದರೆ, ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಯಾವುದೇ ಹೊಸ ವಿಡಿಯೋ ಹಾಕಿದ ತಕ್ಷಣ ತಮಗೆ ಎಚ್ಚರ ಕೊಡ್ತದೆ, ಅಂದರೆ ನೋಟಿಫಿಕೇಷನ್ ಬರ್ತದೆ. ಆವಾಗ ನೀವು ಹೊಸ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ತಮ್ಮೆಲ್ಲ ಆಶೀರ್ವಾದದಿಂದ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ದಾಪುಗಾಲು ಹಾಕ್ತಾ ಮುಂದೆ ಸಾಗ್ತಾ ಇದೆ. ತಮ್ಮೆಲ್ಲರ ಕೃಪೆ, ತಮ್ಮೆಲ್ಲರ ಆಶೀರ್ವಾದ, ತಮ್ಮೆಲ್ಲ ಪ್ರೋತ್ಸಾಹದಿಂದ ಈ ಚಾನಲ್ ವಿಶೇಷ ಚೇತನರ ಸೇವೆ ಮಾಡ್ತಕ್ಕಂಥ ಅವಕಾಶ ತಾವೆಲ್ಲರೂ ಕೊಟ್ಟಿದ್ದೀರಿ. ಹಾಗೆಯೇ ಈ ಚಾನಲ್ ಆ ವಿಶೇಷ ಚೇತನರ ಅನೇಕ ವಿಚಾರಗಳನ್ನು ಹಂಚಿಕೊಂಡು ತಮ್ಮ ಸೇವೆಯಲ್ಲಿ ತೊಡಗಿಸಿಕೊಂಡಿರುವುದು ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಇವತ್ತಿನ ದಿನ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಭಾರತೀಯ ಸಂಪ್ರದಾಯ ಪ್ರಕಾರ ನಮಗೆ ಇದೇ ಯುಗಾದಿನೇ ನಮಗೆ ಹೊಸ ವರ್ಷ. ಮುಂಬರುವ ಈ ಹೊಸ ವರ್ಷ ಯುಗಾದಿ ಹಬ್ಬದ ನಾಳೆ ಆಚರಣೆ ಮಾಡ್ತಕ್ಕಂಥ ಎಲ್ಲರೂ ಬೇವು ಬೆಲ್ಲ ಸವಿದು ತಾವೆಲ್ಲರೂ ಸಂತೋಷದಿಂದ ಆನಂದದಿಂದ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿರಿ. ಮತ್ತು ಎಲ್ಲರಿಗೂ ಮುಂದಿನ ಒಂದು ವರ್ಷ ಯುಗಾದಿ ಈ ವರ್ಷ ಹೊಸ ವರ್ಷದಿಂದ ಬರುವ ವರ್ಷದವರೆಗೆ ತಮ್ಮೆಲ್ಲರಿಗೂ ದೇವರು ಆಯುರಾರೋಗ್ಯ ಸಿರಿ ಸಂಪತ್ತು ಕೊಟ್ಟು ಕಾಪಾಡಲಿ. ಮತ್ತು ಮುಂಬರುವ ದಿನಗಳಲ್ಲಿ ಎಲ್ಲರಿಗೂ ಪ್ರೀತಿ, ವಿಶ್ವಾಸ, ನಂಬಿಕೆ ಮತ್ತು ಎಲ್ಲರ ಪ್ರೀತಿಯಿಂದ ಜೀವನ ಸಾಗಲಿ ಮತ್ತು ತಮ್ಮೆಲ್ಲರಿಗೂ ದೇವರು ಒಳ್ಳೆಯದು ಮಾಡಲಿ ಅಂತಕ್ಕಂಥ ಹಾರೈಸಿ ತಮಗೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಇವತ್ತಿನ ದಿನ ಒಂದು ವಿಚಾರ ತಮ್ಮ ಜೊತೆಗೆ ಹಂಚ್ಕೊಳ್ಳೋಕ್ಕೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಬಂಧುಗಳೇ, ನಮ್ಮ ವಿಶೇಷ ಚೇತನರಲ್ಲಿ ಹಲವಾರು 21 ಥರ ವಿಧದ ವಿಕಲಚೇತನ ಇದ್ರ ಬಗ್ಗೆ 2016 ಕಾಯ್ದೆ ಪ್ರಕಾರ 21 ಥರ ವಿಕಲಚೇತನರಿದ್ದರೆ ಅದರಲ್ಲಿ ಇತ್ತೀಚಲಾಗಿ ರಾಜ್ಯ ಸರ್ಕಾರ ಒಂದು ಪೋಷಣಾ ಭತ್ಯೆ ಅಂತಕ್ಕಂಥ ಒಂದು ಯೋಜನೆ ಇದೆ. ಅದು ಎಲ್ಲರಿಗೂ ಗೊತ್ತಿದ್ದ ಹಾಗೆ ವಿಶೇಷ ಚೇತನರು ಅಂದರೆ ಈ 4 ಥರ ವಿಶೇಷ ಚೇತನ ಮಕ್ಕಳಿಗೆ ಆಟಿಸಮ್, cerebral ಪಾಲ್ಸಿ ಮತ್ತು ಇನ್ನೂ 2 ವಿಶೇಷ ಚೇತನಗೆಲ್ಲ ಗೊತ್ತಿರೋದ್ರಿಂದ ಅದು ಹೆಸರು ಹೇಳ್ತಾ ಇಲ್ಲ. ಅದಕ್ಕಾಗಿ ಈ 4 ಥರ ವಿಶೇಷ ಚೇತನರ ಜೊತೆಗೆ ಇನ್ನೆರಡು ವಿಶೇಷ ಚೇತನರಿಗೆ ಮೊನ್ನೆ ಬಜೆಟ್ನಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದರಲ್ಲಿ ಹೆಚ್ಚುವರಿ ಸೇರಿಸಿ ಅವರಿಗೂ ಸಹಿತ ಈ ಒಂದು ಪೋಷಣಾ ಭತ್ಯೆ ಯೋಜನೆಯನ್ನು ಜಾರಿ ತಂದಿದ್ದಾರೆ. ಇವತ್ತು ಹೇಳೋ ವಿಚಾರ ಏನಂದರೆ, ಈ ಮೊದಲು ಬುದ್ಧಿಮಾಂದ್ಯ ಮಕ್ಕಳನ್ನು ಅವರಿಗೆ ಸರ್ಕಾರ ಒಂದು ಯೋಜನೆ ಇತ್ತು. ಅದು ಏನಂದರೆ ವಿಮಾ ಯೋಜನೆ ಅಂತಕ್ಕಂಥ ಯೋಜನೆ ಇತ್ತು. ಆ ವಿಮಾ ಯೋಜನೆ ತಮಗೆಲ್ಲ ಗೊತ್ತಿತ್ತು. ಅದನ್ನು ಸಹಿತ ಇದೇ ಥರ ಸರ್ಕಾರ ಏನದಲ್ಲ, ಅವಾಗ BPL card ಇದ್ದವರಿಗೆ 250 ಕಟ್ತಾ ಇದೆ ಸರ್ಕಾರ. APL card ಇದ್ದವರು 500 ಕಟ್ಟಿ ತಮ್ಮ ಈ ಮಕ್ಕಳಿಗೆ ಈ ನಿರಾಮಯ ಕಾರ್ಡ್ ತಗೋತಕ್ಕಂಥ ವಿಚಾರ ತಮಗೆಲ್ಲ ಗೊತ್ತಿದ್ದ ವಿಷಯ. ಆದರೆ ಈ ಮೊದಲು ವಿಮಾ ಯೋಜನೆ ಸರ್ಕಾರ ಬಜೆಟ್ ಕಟ್ಟಿ, ಅಂದರೆ ಸರ್ಕಾರ ವಿಶೇಷಚೇತನರಿಗೆ ಏನು ಕಟ್ಟಬೇಕಾದ ಅಮೌಂಟ್ ಕಟ್ಟಿ ಅವರಿಗೆ ವಿಮಾ ಯೋಜನೆ ಅಂತಕ್ಕಂಥ ಜಾರಿ ಇತ್ತು. ಅಂದರೆ ಬುದ್ಧಿಮಾಂದ್ಯ ಮಗು ಇರೋ ತನಕ ಆ ಪಾಲಕರು ಏನು ನೋಡ್ಕೊತಾರೆ, ಆ ಪಾಲಕರು ತೀರೋದ್ಮೇಲೆ, ಆ ಬುದ್ಧಿಮಾಂದ್ಯ ಮಗು ತೀರೋದ್ಮೇಲೆ ಪಾಲಕರಿಗೆ ಸಿಗ್ತಕ್ಕಂಥ ಯೋಜನೆ ವಿಮಾ ಯೋಜನೆ ಇತ್ತು. ಅದನ್ನು ಸರ್ಕಾರ ಈಗ ಅದನ್ನು ತೆಗೆದುಹಾಕಿ ಇವಾಗ ನಿರಾಮಯ ಯೋಜನೆ ಅಂತಕ್ಕಂಥ ಯೋಜನೆ ತಂದಿದೆ. ಈ ನಿರಾಮಯ ಯೋಜನೆ ಇದರಲ್ಲಿ ಅನೇಕ ವಿಶೇಷಚೇತನರಿಗೆ ಅಂದರೆ ಈ ಒಂದು ಥರ ನಾಲ್ಕು ಥರ ಜೊತೆಗೆ ಈ ನಮ್ಮ ಮತ್ತೆ ರಾಜ್ಯ ಸರ್ಕಾರ ಸೇರಿದಂಥ ಈ ಅವತ್ತು ಈ ಮತ್ತೆರಡು ವಿಧದ ವಿಶೇಷಚೇತನರಿಗೆ ಒಂದು ನಿರಾಮಯ ಯೋಜನೆ ತಂದಿದೆ. ಈ ನಿರಾಮಯ ಯೋಜನೆ ಅಡಿಯಲ್ಲಿ ವೈದ್ಯಕೀಯ ಶುಲ್ಕ ಮರುಪಾವತಿನೂ ಇದೆ. ಅಂದರೆ ಬುದ್ಧಿಮಾಂದ್ಯ ಮಗುವಿಗೆ 1 ಲಕ್ಷದವರೆಗೆ ಏನಾದ ಆಸ್ಪತ್ರೆ ಖರ್ಚು ಏನಾದರೂ ಆಗಿದ್ದರೆ ಅದನ್ನು ಸರ್ಕಾರ ಭರಿಸ್ತಕ್ಕಂಥ ಯೋಜನೆ ಇದೆ. ಆದರೆ ಈ ನಿರಾಮಯ ಯೋಜನೆ ಸರ್ಕಾರ ಭರಿಸ್ತಕ್ಕಂಥ ಅನುದಾನ ನಿಜವಾಗಲೂ ನಾವು ಪಡಿಬೇಕಾದ್ರೆ ಏನೇನು ಮಾಡಬೇಕು ಅಂತಂದರೆ, ನಮ್ಮ ಮಗುವಿಗೆ ಬುದ್ಧಿಮಾಂದ್ಯ ಮಗು ಅಥವಾ ಆಟಿಸಮ್ ಮಗು, cerebral ಪಾಲ್ಸಿ, ಇವತ್ತು ಒಂದು ಇವು ನಾಲ್ಕು ಥರ ವಿಶೇಷಚೇತನ ಮಕ್ಕಳಿಗೆ ಮತ್ತು ಈಗ ರಾಜ್ಯ ಸರ್ಕಾರ ಹೊರಡಿಸಿದಂಥ ಇನ್ನೂ ಎರಡು ವಿಶೇಷಚೇತನ ಮಕ್ಕಳ ಪಾಲಕರು ತಮ್ಮ ಮಗುವಿಗೆ ಎಲ್ಲಾದರೂ ಆಸ್ಪತ್ರೆ ತೋರಿಸಿದ್ರೆ, ಎಲ್ಲೇ ಆಸ್ಪತ್ರೆ ಖರ್ಚಾಗಿದ್ದರೆ ಆ ಒಂದು ಸಂದರ್ಭದಲ್ಲಿ ವಿಶೇಷಚೇತನ ಮಕ್ಕಳಿಗೆ ಪಾಲಕರು ಸ್ವಂತ ದುಡ್ಡು ಹಾಕಿ ಖರ್ಚು ಮಾಡಿರ್ತಾರೆ. ಈ ಸ್ವಂತ ದುಡ್ಡಿನಿಂದ ಖರ್ಚು ಮಾಡಿದಂಥ ಪಾಲಕರು ತಮ್ಮ ತಮ್ಮ ಅವಸರದಲ್ಲಿ, ತಮ್ಮ ಈ ಒಂದು ಟೆನ್ಷನ್ನಲ್ಲಿ ಅವಸರದಲ್ಲಿ ಮಗುವಿನ ತೋರಿಸಿದಂಥ ದಾಖಲೆಗಳು ತಾವೆಲ್ಲ ಕಾಯ್ದಿಡಬೇಕು. ಅಂದರೆ ಅವಸರದಲ್ಲಿ ಸರ್ವೇ ಸಾಮಾನ್ಯ ಎಲ್ಲರೂ ಮಗುವಿನ ಆಸ್ಪತ್ರೆ ಸಮಸ್ಯೆ ಇದ್ದಾಗ ಎಲ್ಲರೂ ಅವು ಕಾಗದ ಪತ್ರ ಕಾಯ್ದಿರ್ತಕ್ಕಂಥ ಕೆಲಸ ಆಗಲ್ಲ. ಆ ಒಂದು ಸಂದರ್ಭದಲ್ಲಿ ಬಹಳಷ್ಟು ಪಾಲಕರು ಅದನ್ನು ಮರ್ತಿರ್ತಾರೆ. ನಾವು ಇವತ್ತೇನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಯಾವುದೇ ಒಂದು ಮಗುವಿಗೆ ನಿರಾಮಯ ಯೋಜನೆ ಕಾರ್ಡ್ ಆಗಿತ್ತಂದ್ರೆ, ನಿರಾಮಯ ಕಾರ್ಡ್ ಇತ್ತು ಅಂದ್ರೆ ಆ ಮಗುವಿನ ಆಸ್ಪತ್ರೆಯ ಖರ್ಚು ತಾವೇನಾದರೂ ಪಡಿಬೇಕಾಗಿದ್ದರೆ ತಾವು ದಯವಿಟ್ಟು ವಿಶೇಷಚೇತನ ಮಗುವಿಗೆ ಆಸ್ಪತ್ರೆ ತೋರಿಸಿದ ತಕ್ಷಣ ಆ ನಿರಾಮಯ ಕಾರ್ಡ್ ಜೊತೆಗೆ ತಮ್ಮೆಲ್ಲ ಮಗುವಿನ UDID card, income caste, Aadhaar card ಇವೆಲ್ಲ ದಾಖಲಾತಿಗಳು ಎಲ್ಲ ಸರ್ವೇ ಸಾಮಾನ್ಯ ಇರ್ತಾವೆ. ಆದರೆ ಆಸ್ಪತ್ರೆ ತೋರಿಸಿದಂಥ ಸಂದರ್ಭದಲ್ಲಿ ತಾವೇನು ಖರ್ಚು ಮಾಡಿರ್ತೀರಲ್ಲ, ಆ ಖರ್ಚು ಮಾಡಿದಂಥ ಪ್ರತಿಯೊಂದು ದಾಖಲೆಗಳು ಸಹಿತ ತಾವು ನಿಜವಾಗಲೂ ಕಾಯ್ದಿಡಬೇಕು.
ಈ ಕಾಯ್ದಿಟ್ಟರೂ ಸಹಿತ ಆ ಒಂದು ನಿರಾಮಯ ಯೋಜನೆ ಆ ಶುಲ್ಕ ಮರುಪಾವತಿ ಅದು ಆನ್ಲೈನಲ್ಲಿ ಅಪ್ಲೈ ಮಾಡುವಾಗ ಅನೇಕ ಸಮಸ್ಯೆಗಳಿರ್ತವೆ, ತೊಂದರೆಗಳಿರ್ತವೆ. ಅವೆಲ್ಲ ನಿರಾಮಯ ಆನ್ಲೈನಲ್ಲಿ ವಿಮಾ ಒಂದು ಶುಲ್ಕ ಮರುಪಾವತಿ ಪಡಿಬೇಕಾದ್ರೆ ಅದನ್ನು ಕಡ್ಡಾಯವಾಗಿ ಎಲ್ಲ ಕಾಲಮ್ಗಳು ಭರ್ತಿ ಮಾಡಿ ಆ ನಿಯಮಾನುಸಾರ ಆ ಏನು ಆನ್ಲೈನ್ ಅರ್ಜಿ ಇರ್ತದೆ ಅದಕ್ಕೆ ನಿಯಮಾನುಸಾರ ಭರ್ತಿ ಮಾಡಿ ತಾವೇನಾದರೂ ಸಲ್ಲಿಸಿದಾಗ ಮಾತ್ರ ತಮ್ಮ ಆ ಖಾತೆಗೆ ಆ ಒಂದು ಹಣ ಬರ್ತಕ್ಕಂಥ ವಿಚಾರ. ಈಗ ಹೇಳೋದೇನೆಂದರೆ, ಪಾಲಕರು ಸುಮಾರು ಜನ ಬಡತನದಲ್ಲಿ ಈ ಮೊದಲು ನಾವು ನಿರಾಮಯ ಯೋಜನೆ ಬಗ್ಗೆ ಹಲವಾರು ವಿಡಿಯೋಗಳು ಮಾಡಿದೆವು. ನಮ್ಮ ಕಲಬುರಗಿಯಲ್ಲಿ ಇರ್ತಕ್ಕಂಥ ಪರಿವರ್ತನಾ ಸಂಸ್ಥೆಯ ಶ್ರೀಮಂತ್ ರೇವೂರ್ ಸರ್ ಅವರು ತಮ್ಮ ಪರಿವರ್ತನಾ ಸ್ಕೂಲ್ನಲ್ಲಿ ಅನೇಕ ಬುದ್ಧಿಮಾಂದ್ಯ ಮಗುವಿನ ಒಂದು ಪರಿವರ್ತನಾ ಡೇ ಕೇರ್ ಸೆಂಟರ್ ಇದೆ. ಅಲ್ಲಿ ಯಾರಾದರೂ ಸಂಪರ್ಕ ಮಾಡಿದರೆ ತಮಗೆ ಎಲ್ಲ ಮಾಹಿತಿಗಳನ್ನು ಕೊಡ್ತಾರೆ ಮತ್ತು ತಮಗೆಲ್ಲ ಸಹಾಯ ಮಾಡ್ತಾರೆ ಅಂತಕ್ಕಂಥ ವಿಚಾರ ವಿಡಿಯೋ ಮಾಡಿದೆವು. ದಯವಿಟ್ಟು ಮುಂದಿನ ದಿನ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ಕೇಳ್ಕೊಳ್ಳೋದಂದರೆ, ತಾವು ಏನಾದರೂ ಮಗುವಿನ ದಾಖಲೆಗಳು, ಮಗುವಿನ ಆಸ್ಪತ್ರೆ ತೋರಿಸಿದಂಥ ಖರ್ಚು ವೆಚ್ಚದ ಮೂಲ ರಸೀದಿಗಳು, ಇಲ್ಲಿ ನಾನು ಹೇಳೋದು ಅರ್ಥ ಮಾಡ್ಕೋಬೇಕು. ತಮ್ಮ ಮಗುವಿನ ಮೂಲ ರೆಸಿಪ್ಟ್ ಏನು ತೋರಿಸಿ ಖರ್ಚು ಮಾಡಿರ್ತೀರಿ, ಆ ಮೂಲ ರೆಸಿಪ್ಟು ಆ ಮಗುವಿನ ಆಧಾರ್ ಕಾರ್ಡ್ದಲ್ಲಿ ಏನು ಹೆಸರು ಇರ್ತದೋ ಅದೇ ಹೆಸರು ಆ ರಸೀದಿಯಲ್ಲಿ ಇರಬೇಕು. ಇದು ಭಾಳ ಬಹುಮುಖ್ಯವಾದ ಅಂಶ. ಆಧಾರ್ ಕಾರ್ಡ್ದಲ್ಲಿರೋ ಹೆಸರು ಬಿಟ್ಟು ಬೇರೆ ಅವಸರದಲ್ಲಿ ಆಧಾರ್ ಕಾರ್ಡು ಮತ್ತು UDID ಕಾರ್ಡಲ್ಲಿ ಏನು ಹೆಸರು ಇರ್ತದ ಅದನ್ನೇ ಆ ಒಂದು ರಸೀದಿಯಲ್ಲಿ ಬರೆಸ್ಬೇಕು. ರಸೀದಿ ಪಡಿತಕ್ಕಂಥ ಮಗುವಿನ ಖರ್ಚು ಮಾಡಿದಂಥ ರಸೀದಿ ಏನು ಆಸ್ಪತ್ರೆ ಬಿಲ್ಗಳಿರ್ತಾವಲ್ಲ, ಆ ಬಿಲ್ನಲ್ಲಿ ಕಡ್ಡಾಯವಾಗಿ ಆ ಆಧಾರ್ ಕಾರ್ಡು ಮತ್ತು ಪ್ಯಾನ್ ಕಾರ್ಡ್ ಇರ್ಬೋದು, ಆದರೆ ಆಧಾರ್ ಕಾರ್ಡು ಮತ್ತು UDID ಕಾರ್ಡಲ್ಲಿ ಏನು ಹೆಸರು ಇರ್ತದ ಅದೇ ಅಕ್ಷರ, ಅದೇ ಸ್ಪೆಲ್ಲಿಂಗು, ಅದೇ ಹೆಸರು ಇರಬೇಕು. ಇದು ಮಾತ್ರ ಕಡ್ಡಾಯವಾಗಿ ಪಾಲಕರು ಪಾಲಿಸ್ತಕ್ಕಂಥ ವಿಚಾರ. ಅದಕ್ಕಾಗಿ ದಯವಿಟ್ಟು ತಾವೇನಾದರೂ ನಿರಾಮಯ ಯೋಜನೆ ಸರ್ಕಾರ ಏನು ತರ್ತಾ ಇದೆ, ಈ ಯೋಜನೆ ಭಾಳ ಫಲಪ್ರದ ಯೋಜನೆ. ಆದರೆ ಇದು ರಾಜ್ಯ ಸರ್ಕಾರದಲ್ಲಿ ಈ ಒಂದು ಯೋಜನೆಯಲ್ಲಿ ಪ್ರಯೋಜನ ಪಡೆದಂಥ ಜನಸಂಖ್ಯೆ ಭಾಳ ಕಡಿಮೆ, ಪಾಲಕರು ಭಾಳ ಕಡಿಮೆ. ಕಾರಣ ಏನಂತಂದರೆ ಇದಕ್ಕೆ ಅನೇಕ ತೊಡಕುಗಳಿವೆ. ಆಸ್ಪತ್ರೆ ತೋರಿಸಿದ ತಕ್ಷಣ ಆ ಒಂದು ಮಗುವಿನ ರಸೀದಿಗಳು ಸರಿಯಾಗಿ ಕಾಯ್ದಿಡಲ್ಲ ಮತ್ತು ಮಗುವಿನ ಹೆಸರು ಒಂದಾಗಿರ್ತದೆ, ರಸೀದಿ ಹೆಸರು ಒಂದಾಗಿರ್ತದೆ. ಆ ಸಂದರ್ಭದಲ್ಲಿ ಅದು ಆನ್ಲೈನಲ್ಲಿ ಅದನ್ನು ಎಕ್ಸೆಪ್ಟ್ ಮಾಡಲ್ಲ. ಇಂಥ ಎಲ್ಲ ಸುಮಾರು ತೊಡಕುಗಳನ್ನು, ಈ ಟೆಕ್ನಿಕಲ್ ಪ್ರಾಬ್ಲಮ್ಗಳನ್ನು ಮತ್ತು ಈ ಒಂದು ಸಮಸ್ಯೆಯನ್ನು ತಾವು ಎಚ್ಚರದಿಂದ ವಹಿಸಿ ಆ ಮಗುವಿನ ಆ ಎಲ್ಲ ದಾಖಲೆಗಳು ಆ ಮಗುವಿನ ಹೆಸರಿನ, ಅಂದರೆ ಆಧಾರ್ ಕಾರ್ಡು, UDID ಕಾರ್ಡಲ್ಲಿ ಏನು ಹೆಸರು ಇರ್ತದೋ ಅದೇ ಹೆಸರಲ್ಲಿ ತಾವು ರಸೀದಿ ತೊಗೋಬೇಕು. ತೊಗೊಂಡಾಗ ಅವೆಲ್ಲ ರಸೀದಿಗಳನ್ನು ಕಾಯ್ದಿಟ್ಟು ಒಂದು ಫೈಲ್ ಮಾಡಿ ನೀವು ಅಪ್ಲೈ ಮಾಡಿದ್ರೆ ನಿಮ್ಮ ಮಗುವಿನ ನಿರಾಮಯ ಇವು ಆಸ್ಪತ್ರೆ ಅಂದರೆ ವೈದ್ಯಕೀಯ ಶುಲ್ಕ ಮರುಪಾವತಿ ನೀವು ಪಡಿಬೋದು. ಇದು 1 ಲಕ್ಷದವರೆಗೆ ಇದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ತಮ್ಮಲ್ಲಿ ನಾವು ಎಲ್ಲ ಪಾಲಕರಲ್ಲಿ ಕೇಳ್ಕೊಳ್ಳೋದಂದರೆ, ತಾವು ಕಾಯ್ದಿಟ್ಟಂಥ ರಸೀದಿಗಳು ತಮ್ಮ ಮಗುವಿನ ಆಧಾರ್ ಕಾರ್ಡ್ ಮತ್ತು UDID ಕಾರ್ಡಲ್ಲಿ ಏನು ಹೆಸರು ಇರ್ತದ ಅದರಂತೆ ತಾವು ರಸೀದಿಯಲ್ಲಿ ನಮೂನು ಪಡೆಯುವಾಗ ಆ ಹೆಸರು ಕಂಪಲ್ಸರಿ ಅದೇ ಥರ ಹೆಸರು ನಮೂದನ್ನು ಮಾಡಿ ತಾವು ಪಡೆದಿಟ್ಟು ಕಾಯ್ದುಕೊಂಡು ಆ ಒಂದು ಅರ್ಜಿಯನ್ನು ಆನ್ಲೈನಲ್ಲಿ ಅರ್ಜಿ ಅಪ್ಲೈ ಮಾಡ್ಬೋದು. ಅರ್ಜಿ ಅಪ್ಲೈ ಮಾಡೋಕ್ಕೆ ಆಗದೇ ಇದ್ದ ಸಂದರ್ಭದಲ್ಲಿ ಅಥವಾ ತಿಳುವಳಿಕೆ ಇಲ್ಲಾರದ ಸಂದರ್ಭದಲ್ಲಿ ಮತ್ತು ಅರ್ಜಿ ಹಾಕಲು ಬರದಿದ್ದ ಸಂದರ್ಭದಲ್ಲಿ ಕಲಬುರಗಿಯಲ್ಲಿರ್ತಕ್ಕಂಥ ಪರಿವರ್ತನಾ ಬುದ್ಧಿಮಾಂದ್ಯ ಶಾಲೆ ಅಂದರೆ ಡೇ ಕೇರ್ ಸೆಂಟರ್ ಇದೆಲ್ಲ, ಅದು ಆ ಸೆಂಟರ್ನ ಅಧ್ಯಕ್ಷರಾದಂಥ ಟ್ರಸ್ಟ್ನ ಅಧ್ಯಕ್ಷರಾದಂಥ ಶ್ರೀಮಂತ್ ರೇವೂರ್ ಸರ್ ಅವರು ತಮಗೆಲ್ಲ ಮಾಹಿತಿ ಕೊಡ್ತಾರೆ. ಅದಕ್ಕಾಗಿ ನಿರಾಮಯ ಯೋಜನೆಯ ಅನುಕೂಲ ಪಡಿಬೇಕಾದ್ರೆ, ಶುಲ್ಕ ಮರುಪಾವತಿ ಪಡಿಬೇಕಾದ್ರೆ ದಯವಿಟ್ಟು ತಾವು ಎಲ್ಲ ದಾಖಲೆಗಳನ್ನು ಮಗುವಿನ ಆಧಾರ್ ಕಾರ್ಡ್, UDID ಕಾರ್ಡಲ್ಲಿ ಏನು ಹೆಸರಿರ್ತದೆ ಅದನ್ನೇ ಕಡ್ಡಾಯವಾಗಿ ಅದರಲ್ಲಿ ಕಾಯ್ದುಕೊಂಡು ಹೋಗಿ ತಾವು ಮುಂದಿನ ದಿನ ನಿರಾಮಯ ಯೋಜನೆಯ ಪ್ರಯೋಜನ ಪಡಿಬೇಕು ಅಂತ ವಿಚಾರ ಈ ಒಂದು ಸಂದರ್ಭದಲ್ಲಿ ಹೇಳ್ಕೊಂಡು ತಮಗೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯನ್ನು ಕೋರಿ ತಮಗೆಲ್ಲರಿಗೂ ದೇವರು ಒಳ್ಳೆಯದು ಮಾಡಲಿ. ಮುಂದಿನ ದಿನ ಎಲ್ಲರಿಗೂ ಹೊಸ ವರ್ಷ, ಯುಗಾದಿ ಹಬ್ಬದ ಹೊಸ ವರ್ಷ ತಾವೆಲ್ಲ ಆಯುರಾರೋಗ್ಯ ಭೋಗಭಾಗ್ಯ ಅಂದರೆ ಸಿರಿ ಸಂಪತ್ತು ಕೊಟ್ಟು ದೇವರು ಕಾಪಾಡಲಿ ಅಂತಕ್ಕಂಥ ಬೇಡ್ಕೊಂಡು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ತಮಗೆಲ್ಲ ಶುಭಾಶಯ ಕೋರ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.